ಮಧುಗಿರಿ ಎಸ್ಸಿ ಹಾಗೂ ಎಸ್ಟಿ ಅನುದಾನ ದುರ್ಬಳಕೆಯನ್ನು ಖಂಡಿಸಿ ಮಧುಗಿರಿಯಲ್ಲಿ ಬಿಎಸ್ಪಿಯಿಂದ ಪ್ರತಿಭಟನೆಯನ್ನು ನಡೆಸಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಅಭಿವೃದ್ಧಿಗಾಗಿ ಎಸ್ಸಿಪಿ ಮತ್ತು ಟಿಎಸ್ಪಿ ಯೋಜನೆಯಡಿಯಲ್ಲಿ ಮೀಸಲಿಟ್ಟಿರುವ ಕೋಟ್ಯಾಂತರ ರೂಪಾಯಿ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವ ರಾಜ್ಯ ಸರ್ಕಾರಕ್ಕೆ ಸೂಕ್ತ ನಿರ್ದೇಶನವನ್ನು ನೀಡಿ ಯೋಜನೆಗಳಿಗೆ ಮಾತ್ರ ಅನುದಾನ ಬಳಸಲು ಸೂಚನೆ ನೀಡುವಂತೆ ಆಗ್ರಹಿಸಿ ಮಧುಗಿರಿ ಬಹುಜನ ಸಮಾಜ ಪಕ್ಷದಿಂದ ಪಟ್ಟಣದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ತಾಲೂಕಿನ ಬಿಎಸ್ಪಿ ಪಕ್ಷದಿಂದ ಪಟ್ಟಣದಲ್ಲಿರುವ ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿ ಅಲ್ಲಿಂದ ಮೆರವಣಿಗೆ ಸಾಗಿ ಪ್ರತಿಭಟನೆ ನಡೆಸಿ ನಂತರ ಉಪವಿಭಾಗ ಅಧಿಕಾರಿಗಳ ಕಚೇರಿಗೆ ಮನವಿಯನ್ನು ಸಲ್ಲಿಸಿದರು. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಎಸ್ಸಿ ಎಸ್ಟಿ ಸಮುದಾಯಗಳ ಅಭಿವೃದ್ಧಿಗೆ ಅಂತ ಜಾರಿಗೆ ತಂದ ಎಸ್ಸಿಪಿ ಮತ್ತು ಟಿಎಸ್ಪಿ ಕಾಯ್ದೆ ಅನ್ವಯ 2023-24 ಮತ್ತು 2024-25ನೇ ಸಾಲಿನ 2 ವರ್ಷದಲ್ಲಿ 25,399 ಕೋಟಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಳ್ಳುವ ಮೂಲಕ ನೇರವಾಗಿ ಎಸ್ಸಿ ಎಸ್ಟಿಗಳ ಕುತ್ತಿಗೆ ಕೊಯ್ಯುವಂತಹ ಕೆಲಸವನ್ನು ಮಾಡಿದೆ. 2014ರಿಂದ ಇದುವರೆಗೂ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ನ ಈ ಮೂರು ಸರ್ಕಾರಗಳು ಒಟ್ಟು ಸುಮಾರು 70,000 ಕೋಟಿ ರೂಪಾಯಿಗಳನ್ನು ದುರ್ಬಳಕೆ ಮಾಡಿಕೊಂಡು ಮಹಾನ್ ದ್ರೋಹ ಬಗೆದಿವೆ ಅಂತ ದೂರಿದರು. ಇನ್ನು ಬಿಎಸ್ಪಿ ಜಿಲ್ಲಾ ಸಂಯೋಜಕ ಎಸ್ ಗೋಪಾಲ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಇಂದು ಎಸ್ಸಿ ಎಸ್ಟಿಗಳಿಗೆ ಅನ್ಯಾಯ ಮಾಡಿದಾಗ ಸುಮ್ಮನಿದ್ರೆ ನಾಳೆ ಒಬಿಸಿ ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳಿಗೂ ಅನ್ಯಾಯ ಮಾಡೋದಕ್ಕೆ ಮುಂದಾಗುತ್ತವೆ. ಬಿಜೆಪಿ ಜೆಡಿಎಸ್ ಇದೇ ಚಾಳಿಯನ್ನು ಮುಂದುವರಿಸುತ್ತವೆ. ಏಳಿ, ಎದ್ದೇಳಿ, ಜಾಗೃತರಾಗಿ ಬಂಧುಗಳೇ. ಈ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ನಂತಹ ಮನುವಾದಿ ಪಕ್ಷಗಳಿಂದ ಖಂಡಿತ ನಮ್ಮ ದೇಶ ಉದ್ಧಾರ ಆಗೋದಕ್ಕೆ ಸಾಧ್ಯವಿಲ್ಲ. ಬಾಬಾ ಸಾಹೇಬ್ರು ಹೇಳಿದಂತೆ ದಗಾಕೋರರ ಮನ ಬದಲಿಸಿ ನಮ್ಮ ನಿಮ್ಮ ಹಕ್ಕುಗಳನ್ನು ರಕ್ಷಿಸಿಕೊಳ್ಳಲು ಸಾಧ್ಯವಿಲ್ಲ, ನಿರಂತರ ಹೋರಾಟದಿಂದ ಮಾತ್ರ ಸಾಧ್ಯವಾಗುತ್ತೆ ಅಂತ ಗುಡುಗಿದ್ರು. ಇನ್ನು ಬಿಎಸ್ಪಿ ಜಿಲ್ಲಾ ಉಪಾಧ್ಯಕ್ಷ ಭರತ್ ಕುಮಾರ್ ಮಾತನಾಡಿ, ಎಸ್ಸಿ, ಎಸ್ಪಿ, ಟಿಎಸ್ಪಿ ಕಾನೂನು ಜಾರಿಯಾದಾಗಿನಿಂದ ಇದುವರೆಗೂ 10 ವರ್ಷಗಳಲ್ಲಿ 2,56,012 ಕೋಟಿಗಳನ್ನು ಈ ಯೋಜನೆಗೆ ಮೀಸಲಿರಿಸಲಾಗಿದೆ. ಈ ಹಣದಿಂದ ಕರ್ನಾಟಕ ಎಸ್ಸಿ ಎಸ್ಟಿ ಜನಾಂಗದ ಅಭಿವೃದ್ಧಿಗೆ ಮಾಡಬಹುದಾಗಿದ್ದ ಯೋಜನೆಗಳು ಅಂದರೆ ವಿದ್ಯಾರ್ಥಿಗಳಿಗೆ ಪ್ರಾಥಮಿಕ, ಎಂಬಿಬಿಎಸ್, ಪಿಎಚ್ಡಿವರೆಗೆ ಗುಣಮಟ್ಟದ ಉಚಿತ ಶಿಕ್ಷಣ ನೀಡಬಹುದಾಗಿತ್ತು. ಶಿಕ್ಷಣದಿಂದ ಉನ್ನತ ಶಿಕ್ಷಣದವರೆಗೆ ಬಿಇ ಲಕ್ಷಾಂತರ ಎಸ್ಸಿ ಎಸ್ಟಿ ನಿರುದ್ಯೋಗಿ ಯುವಜನತೆಗೆ ಸ್ವಯಂ ಉದ್ಯೋಗ ಒದಗಿಸಬಹುದಾಗಿತ್ತು. ಆದರೆ ಯಾವುದೇ ಪಕ್ಷದ ಸರ್ಕಾರಗಳು ಈ ಯೋಜನೆಯ 10% ಅಷ್ಟು ಕೂಡ ಎಸ್ಸಿ ಎಸ್ಟಿಗಳಿಗೆ ನೇರವಾಗಿ ತಲುಪಿಸದೆ ಮಹಾನ್ ದ್ರೋಹ ಮಾಡಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಿಎಸ್ಪಿ ಜಿಲ್ಲಾ ಉಪಾಧ್ಯಕ್ಷ ಮಂಜುನಾಥ್, ತುಮಕೂರು ನಗರ ಅಧ್ಯಕ್ಷ ದಿನೇಶ್ ಬಾಬು, ಮಧುಗಿರಿ ಅಧ್ಯಕ್ಷ ನಾಗಭೂಷಣ್ ಹೆಚ್ಗರಣಿ, ಉಪಾಧ್ಯಕ್ಷ ಶಂಕರಪ್ಪ, ರಾಮಕೃಷ್ಣಪ್ಪ, ಪ್ರಧಾನ ಕಾರ್ಯದರ್ಶಿ ನಾಗರಾಜು ಎಸ್, ಕಾರ್ಯದರ್ಶಿ ಶಿವಣ್ಣ ಕಾಟಗಾನಹಳ್ಳಿ ಹಾಗೂ ಪಕ್ಷದ ಎಲ್ಲಾ ಕಾರ್ಯಕರ್ತರು ಹಾಜರಿದ್ದರು. ನಾಗೇಶ್ ಜೀವ, Mathru TV, Madhugiri.
ಅಕ್ಕ ಮಾಯಾವತಿ ಅವರಿಗೆ, ಮಾಸದ ಮುನಿಯಪ್ಪಾಜಿ ಅವರಿಗೆ. ಸ್ನೇಹಿತರೆ, ಇವತ್ತು ಏನು ಇಡೀ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಯವರು ಬಿಜೆಪಿ ಅವ್ರನ್ನ ಬೈಕೊಂಡು ಬೈಕೊಂಡು ನಾವು ಸಂವಿಧಾನ ಉಳಿಸುವಂತ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಬೂಟಾಟಿಕೆ ಒಂದು ಸಂವಿಧಾನ ಉಳಿಸುವಂತ ಒಂದು ಜಾಥವನ್ನ ಮಾಡ್ಕೊಂಡು ಜನಗಳಿಗೆಲ್ಲ ಮಂಕ್ಬೂದಿ ಹರ್ಸ್ಕೊಂಡು ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ SC SCP TSP ಅನುದಾನ ಅಂತ ಹೇಳ್ಬಿಟ್ಟು 2,50,000 ಕೋಟಿ ಹಣವನ್ನ ಸರ್ಕಾರ ನಿಗದಿ ಮಾಡಿದ್ರೆ, ಇದೇ ಮಾನ್ಯ ಸಿದ್ದರಾಮಯ್ಯನವರೇ ನಿಗದಿ ಮಾಡಿದ್ದು. ಈ ಹಣವನ್ನ SC ST ಉಪಯೋಗ ಮಾತ್ರ ಬಳಸಬೇಕು, ಇಲ್ಲ ಅಂದ್ರೆ ಅವ್ರ ವಿರುದ್ಧ ಕಠಿಣ ಕ್ರಮಗಳನ್ನ ತಗೋತೀವಿ ನಾವು, ನಿರ್ದಾಕ್ಷಿಣ್ಯವಾಗಿ ಜೈಲಿಗೆ ಕಳಿಸ್ತೀವಿ ಅಂತ ಹೇಳಿದಂತ ಈ ಸನ್ಮಾನ್ಯ ಸಿದ್ದರಾಮಯ್ಯನವರೇನೆ ಒಟ್ಟು 70,000 ಕೋಟಿ ಹಣವನ್ನ SC ST ದುಡ್ಡನ್ನ SC ST ಅವರ ಅಭಿವೃದ್ಧಿಗೆ ಬಳಸದೆ ಶಕ್ತಿ ಯೋಜನೆಗೆ, ಮಹಿಳೆಯರಿಗೆ ಮತ್ತೆ ಇತರೆ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ, ಅವ್ರಿಗೆ ಓಟ್ ಬರ್ತಕ್ಕಂಥ, ಜನಗಳಿಗೆ ಮೋಸ ಮಾಡ್ಲಿಕ್ಕೆ ಅನುಕೂಲ ಆಗ್ತಕ್ಕಂಥ ಯೋಜನೆಗಳಿಗೆ ಬಳಸಿ ಯಾರ ಒಪ್ಪಿಗೆನೂ ಇಲ್ಲದೆ ವಿಧಾನಸಭೆ ಮನೆ ಒಳಗಡೆ ಒಂದು ಚರ್ಚೆಯನ್ನು ಮಾಡದೆ ಇದನ್ನ ದುರ್ಬಳಕೆ ಮಾಡಿದ್ದಾರೆ. ಆ ಅಮೌಂಟ್ ಇದ್ದಿದ್ರೆ ಇವತ್ತು ಆ ಅಮೌಂಟನ್ನು SC STಗೆ ಬಳಸಿದ್ರೆ ಎಲ್ಲ SC STಗಳಿಗೆ ಪ್ರೈಮರಿ ಸ್ಕೂಲಿಂದ ಹಿಡ್ಕೊಂಡು MBBS, PhD, BE ಎಲ್ಲ ಪದವಿ ಸ್ನಾತಕೋತ್ತರ ಪದವಿ ಎಜುಕೇಶನ್ಗಳನ್ನ ಉಚಿತವಾಗಿ ಕೊಡ್ಬೋದಿತ್ತು SC ST ಮಕ್ಕಳಿಗೆ. ಮತ್ತು ಹಣ ಇದ್ದಿದ್ರೆ ಪ್ರತಿಯೊಬ್ಬ SC STಗಳಿಗೆ ಯಾರಿಗೆ ಮನೆ ಇಲ್ಲ, ಯಾರಿಗೆ ನಿವೇಶನ ಇಲ್ಲ, ಪ್ರತಿಯೊಂದು ಮನೆಗೂ ನಿವೇಶನ ಕೊಡ್ಬೋದಿತ್ತು, ಕುಟುಂಬಕ್ಕೆ ಒಂದು ಮನೆಯನ್ನ ಕಟ್ಸ್ಕೊಡ್ಬೋದಿತ್ತು. ಆ ಹಣವನ್ನು SC STಗೆ ಉಪಯೋಗ ಮಾಡಿದ್ರೆ ಪ್ರತಿಯೊಂದು ಕುಟುಂಬಕ್ಕೆ ತಲಾ 5 ಎಕರೆ ಜಮೀನನ್ನ ಮಂಜೂರು ಮಾಡ್ಕೊಡ್ಬೋದಿತ್ತು. ಇಂಥ ಯೋಜನೆಗಳನ್ನ ಮಾಡಿ SC STಗಳಿಗೆ ಮೀಸಲಿಟ್ಟ SC ST ಅಮೌಂಟನ್ನು ಖರ್ಚು ಮಾಡದೆ ಇವರ ಅನುಕೂಲಕ್ಕೆ ತಕ್ಕಂತೆ ಇವರು ಹಣವನ್ನು ದುರ್ಬಳಕೆ ಮಾಡ್ಕೊಂತ ಇದ್ದಾರೆ. SC ST ಹಣಗಳನ್ನೆಲ್ಲ ಅಧಿಕಾರಿಗಳು ಮತ್ತು ಶಾಸಕರು, ಸಚಿವರು ನುಂಗಿ ನೀರು ಕುಡಿತಾ ಇದ್ದಾರೆ. ಉದಾಹರಣೆ, ಈಗೇನು ST Valmiki ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ಹಗರಣ ನಡೀತಾ ಇದೆ. ಅದು ನಿಮ್ಗೆಲ್ಲ ಗೊತ್ತಿರೋ ವಿಚಾರ. ಅದು ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿ ನಾವು ಇವತ್ತು ನೋಡ್ಬೋದು. ಈ ಮೋಸದ ಆಟ ತುಂಬಾ ದಿನಗಳು ನಡೆಯಲ್ಲ. ಇವತ್ತು ಈ ಸರ್ಕಾರಕ್ಕೆ ನಾವು ಈ ಒಂದು ರ್ಯಾಲಿ ಮುಖಾಂತರ, ಈ ಪ್ರತಿಭಟನೆ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಇದನ್ನೆಲ್ಲ ತಿದ್ಕೋಬೇಕು, ಇದನ್ನೆಲ್ಲ ಕೈ ಬಿಡಬೇಕು. ಏನು ನಮ್ಮ ಹಣವನ್ನು ನೀವು ದುರ್ಬಳಕೆ ಮಾಡಿ ನಿಮ್ಮ ನಿಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡಿದ್ದೀರಾ, ಅದನ್ನೆಲ್ಲ ವಾಪಸ್ ಕಕ್ಕಬೇಕು. ಇಲ್ಲಾಂದ್ರೆ ಈ ಬಹುಜನ ಸಮಾಜ ಪಕ್ಷ ನಿಮ್ಮನ್ನ ಸುಮ್ಮನೆ ಬಿಡಲ್ಲ. ಏನು ಸಂವಿಧಾನವನ್ನ ಸುಟ್ಟಾಕ್ತೀವಿ, ಕಿತ್ತಾಕ್ತೀವಿ, ತಿದ್ದುಪಡಿ ಮಾಡ್ತೀವಿ ಅಂತ ಹೇಳಿದ ಬಿಜೆಪಿ ಸರ್ಕಾರಕ್ಕೆ ಯಾವ ರೀತಿ ಬುದ್ಧಿ ಕಲಿಸಿ ನಿಮಗೆ ಓಟ್ ಹಾಕ್ಸಿದ್ವೋ, ನಿಮ್ಮನ್ನ ಅಧಿಕಾರ ತಂದ್ವೋ ಅಂತ ಈ ಬಹುಜನ ಸಮಾಜ ಪಕ್ಷಕ್ಕೆ ನಿಮ್ಮನ್ನ ಸೋಲ್ಸೋದು ಒಂದು ದೊಡ್ಡ ಕೆಲಸ ಅಲ್ಲ. ಇದು ನಿಮ್ಗೆ ಎಚ್ಚರಿಕೆ ಇರಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕಾಶಿರಾಮ್, ಜೈ ಮಾಯಾವತಿ, ಜೈ ಮಾಸದ ಮುನಿ ಅಪ್ಪಾಜಿ.
ಘಟಕದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಇಲ್ಲಿ ನಾವು ಪ್ರತಿಭಟನೆ ಮಾಡೋ ಉದ್ದೇಶ ಸರ್ಕಾರದ ದುರ್ಬಳಕೆ, ಹಣ ದುರ್ಬಳಕೆ, SC ST ಮತ್ತು ಇತರೆ ಜಾತಿಗೆ ಸಂಬಂಧಪಟ್ಟಂಥ ಹಣವನ್ನು ಪ್ರತಿಯೊಂದು ಕಾರ್ಯಗಳಿಗೂ ನಮ್ಮ SC ST ಹಣನ ದುರ್ಬಳಕೆ ಮಾಡಿಕೊಂಡು ನಮ್ಮನ್ನು ನಿರ್ಲಕ್ಷ್ಯ ಮಾಡ್ತಾ ಇದೆ. ನಾವು ಪ್ರತಿ ಅಂಬೇಡ್ಕರ್ ಉದ್ದೇಶ, ಮೂಲ ಉದ್ದೇಶ SC ST ಜನಾಂಗ ಉದ್ಧಾರ ಆಗಲಿ ಅಂತೇಳಿ SCP ಮತ್ತು TSP ಹಣವನ್ನು ನಿರ್ದಿಷ್ಟ ಯೋಜನೆಗಳಿಗೆ SC ST ಅಭಿವೃದ್ಧಿ ಕಾರ್ಯಗಳಿಗೆ ಮಾತ್ರ ನಾವು ಬಳಸಬೇಕು ಅಂತೇಳಿ ಎಲ್ಲ ನೀಡಿರೋ ಉದ್ದೇಶ ಸಂವಿಧಾನದಲ್ಲಿ ಅಡಕವಾಗಿರೋದಂತ. ಆದರೆ ಈ ಸರ್ಕಾರ ತನ್ನ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಬೇರೆ ಬೇರೆ ಕಾರ್ಯಗಳಿಗೆ ಅವರು ನೆಕ್ಸ್ಟು ಎಲೆಕ್ಷನ್ನಲ್ಲಿ ಗೆಲ್ಲಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಬಿಟ್ಟಿ ಯೋಜನೆಗಳಿಗೋಸ್ಕರ ನಾವು ಇದು ಮಾಡ್ತಾ ಇದ್ದಾರೆ. ಈಗ 8-10 ತಿಂಗಳು ಹಾಕ್ಬಿಟ್ಟು ಆ ಯೋಜನೆಗಳು ನಿಲ್ಸಾಕ್ತಾ ಇದ್ದಾರೆ. ಇನ್ನೊಂದು ನಿರುದ್ಯೋಗಿ ಯುವಕರು ಅಂತೇಳಿ ಯುವ ನಿಧಿ ಅಂತ ಕೊಡ್ತಾವ್ರೆ. 2021-22ನೇ ಸಾಲಿನಿಂದ ಮಾತ್ರ ಆಗೋರು ನಿರುದ್ಯೋಗಿಗಳಂತ. 8-10 ವರ್ಷ ಡಿಗ್ರಿ, ಟ್ರಿಪಲ್ ಡಿಗ್ರಿ ಗ್ರಾಜುಯೇಟ್ ಮಾತ್ರ ಇರೋರು ಒಬ್ರು ನಿರುದ್ಯೋಗಿಗಳಲ್ವಂತೆ. ಈಗ ಹೊಸದಾಗಿ ಪದವಿ ಮುಗಿಸಿರೋರು ಮಾತ್ರ ನಿರುದ್ಯೋಗಿಗಳಂತೆ. ಯಾವ ನ್ಯಾಯ ಸ್ವಾಮಿ ಇದು? ಯಾವುದೇ ರೀತಿ ಯೋಜನೆ ಕೆಲಸ ಮಾಡಿ ಉದ್ದೇಶ ಮಾತ್ರ ಬಳಕೆ ಆಗಬೇಕು, ಯಾವುದೇ ಕಾರಣಕ್ಕೂ ಬಳಕೆ ಬೇರೆ ಕಾರ್ಯಗಳಿಗೆ ಬಳಕೆ ಆಗಬಾರ್ದು. ದಯವಿಟ್ಟು ಘನತೆಯುತ ರಾಜ್ಯಪಾಲರು, ಮುಖ್ಯ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಈ ವಿಚಾರನ ಗಂಭೀರವಾಗಿ ಪರಿಗಣಿಸಿ ನಮ್ಮ SC STಗೆ ಸಲ್ಲಬೇಕಂತ ಹಣವನ್ನು ದಯವಿಟ್ಟು ಮರಳಿ ನಮ್ಮ SC ST ನಿಧಿಗೆ ವಾಪಸ್ ತಿರುಗಿಸಿ SC ST ಅಭಿವೃದ್ಧಿ ಕಾರ್ಯಗಳಿಗೆ ಮಾತ್ರ ಯೂಸ್ ಆಗಂಗೆ ನಮಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಗೆ ನಮ್ಮ ಎಲ್ಲ ಜಿಲ್ಲಾ ನಾಯಕರೆಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲ ಜೈ ಭೀಮ್ ವಂದನೆಗಳು. ನಮ್ಮ
ನಾನು ಗೋಪಾಲ್ ಅಂತ ಹೇಳ್ಬಿಟ್ಟು ನಾನು ಜಿಲ್ಲಾ ಉಸ್ತುವಾರಿ, ತುಮಕೂರು ಜಿಲ್ಲಾ ಉಸ್ತುವಾರಿ ಆಗಿದ್ದೀನಿ. ಈಗ ಏನು STPT ಅಮೌಂಟನ್ನು ಏನು ಇವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಸರ್ಕಾರಗಳಿಗೆ, ಅವ್ರಿಗೆ ಮೆಮೊರಂಡಮ್ ಕೊಡೋಕ್ಕೆ ಬಂದಿದ್ದೀವಿ. ಈ ತಾಲೂಕಿನ ಎಲ್ಲ ಕಾರ್ಯಕರ್ತರು ಹಾಗೂ ಜಿಲ್ಲೆಯ ಕಾರ್ಯಕರ್ತರು ಎಲ್ಲರೂ ಈಗ ಬಂದಿದ್ದಾರೆ. ಈಗ ನಮಗೇನಾಗಬೇಕಾಗಿದೆಯಪ್ಪ ಅಂತ ಹೇಳಿದ್ರೆ, ಈ ಹಣವನ್ನು ಅವರು ಅದಕ್ಕೆ ಬಳಸೋ ಬದಲು ನಮ್ಮ ಜನಾಂಗಕ್ಕೆ ಬಳಸಿದರೆ ಒಬ್ಬರಿಗೆ ಉದ್ಯೋಗ ಕೊಡಬೇಕಾಯಿತು, ಆಮೇಲೆ ಏನು ಜಮೀನು ಕೊಡ್ಬೋದಾಗಿತ್ತು, ಆಮೇಲೆ ಏನು ಸ್ಕಾಲರ್ಶಿಪ್ಪು ಮಕ್ಕಳಿಗೆ ಏನು ಕೊಡ್ಬೋದಾಗಿತ್ತು, ಇವೆಲ್ಲ ಕೊಟ್ಟು ಕೂಡ ಹಣ ಉಳಿತಾ ಇತ್ತು. ಅಷ್ಟು ಹಣ ನಮ್ಮದು ಇವರೆಲ್ಲ ಮೂರು ಸರ್ಕಾರ, ಎಲ್ಲ ಸರ್ಕಾರಗಳು ನಮ್ಮನ್ನು ಬಲಿಪಶು ಮಾಡಿದೆ. ಹಂಗಾಗಿ ಈ ಸರ್ಕಾರಗಳಿಗೆ ಧಿಕ್ಕಾರ ಕೂಗ್ತಾ ರಾಜ್ಯ ಸಮಿತಿ ಆದೇಶದ ಮೇರೆಗೆ ಇವತ್ತು AC office ಮುಂದೆ ನಾವು ಮೆರವಣಿಗೆ, ಅಲ್ಲಿಂದ ಮೆರವಣಿಗೆಯನ್ನು ಮಾಡ್ಕೊಂಬಂದು ಮೆಮೊರಂಡಮ್ ಕೊಡೋ ಸಲುವಾಗಿ ನಾವು ಅವ್ರಿಗೆ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಜೈ ಭೀಮ್.